ಹಾಯ್ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopakshatriya. Welcome to Roopakshatriya vlog. So ಇವತ್ತು ಬಂದ್ಬಿಟ್ಟು Vaikunta ekadasi, ಹಾಗಾಗಿ ನಮ್ಮ ಬೆಳ್ಳಂದೂರಿನ ಶ್ರೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ರಶ್ ತುಂಬಾನೇ ಇದೆ. ಆಲ್ರೆಡಿ ದರ್ಶನ ಮುಗಿಸ್ಕೊಂಡು ಕೂಡ ಬಂದ್ಬಿಟ್ಟೆ. ಆ್ಯಂಡ್ ನೋಡಿ ರಶ್ ಹೇಗಿದೆ, ಎಲ್ಲಿಂದ ಎಲ್ಲಿವರೆಗೂ ಇದೆ ಕ್ಯೂ ಇವತ್ತು. ಇವತ್ತು ಬಂದು Vaikunta ekadasi ಆದ್ರಿಂದ ನಮ್ಮ ಬೆಳ್ಳಂದೂರಿನ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಅದ್ಧೂರಿಯಾಗಿ ಅಲಂಕಾರವನ್ನು ಮಾಡಿದ್ದಾರೆ. ಇವತ್ತು ಬಂದ್ಬಿಟ್ಟು ತುಂಬಾ ರಶ್ ಇತ್ತು. ನಾನು ದೇವಸ್ಥಾನಕ್ಕೆ ಹೋದಾಗ ನಾನು ನಮ್ಮ ಅಕ್ಕ ಇಬ್ಬರು ಕೂಡ ಹೋಗಿದ್ವಿ. ನೋಡಿದ್ರೆ ನನಗೆ ಆಶ್ಚರ್ಯ ಆಗೋಯ್ತು, ಅಷ್ಟು ಜನ ಆ ದೇವಸ್ಥಾನದಲ್ಲಿ ಫುಲ್ಲು ತುಂಬೋಗಿದ್ದಾರೆ. ಈ ಕ್ಯೂವಲ್ಲಿ ನಾನು ಹೋದರೆ ಇವತ್ತೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ಹಾಗೇ ಮುಂದೆ ಹೋಗ್ತಾ ಒಂದು ಶಾರ್ಟ್ ಕಟ್ಟಲ್ಲಿ ದೇವಸ್ಥಾನದ ಮುಂದೆ ಹೊರಟೋದೆ. ಇಲ್ಲ ಅಂದಿದ್ರೆ ಈ ರಶಲ್ಲಿ ತುಂಬ ಲೇಟ್ ಆಗ್ತಾ ಇತ್ತು. ವರದರಾಜ ಸ್ವಾಮಿಯ ದರ್ಶನವನ್ನು ಮಾಡ್ಕೊಳ್ಳಿ. ನೋಡಿ ಜನ ನೋಡಿ ಎಲ್ಲಿಂದ ಹೆಂಗಿದ್ದಾರೆ. ಆ ಕ್ಯೂ ಸಿಸ್ಟಮು ಬಹಳ ಚೆನ್ನಾಗಿ ಮಾಡಿದ್ದಾರೆ. ಹೋಗ್ತಾ ಬರೋದಕ್ಕೆಲ್ಲ ತುಂಬ ಚೆನ್ನಾಗಿ ಕ್ಯೂ ಸಿಸ್ಟಮನ್ನು ಮಾಡಿದ್ದಾರೆ. ಬಟ್ ಜನ ರಶ್ಶು ನೋಡಿ ಹೆಂಗಿದೆ. ಇದರಲ್ಲೂ ವಿಡಿಯೋ ಹಿಡಿಯೋದು ಕಷ್ಟ, ಹಾಗೆ ಅಲ್ಲಿ ವಿಡಿಯೋ ಹಿಡಿಯೋದಕ್ಕೂ ಅಷ್ಟು ಕೂಡ ನಮ್ಗೆ ಸಮಯನೂ ಇರೋದಿಲ್ಲ. ಆಂಜನೇಯ ಸ್ವಾಮಿ ಹಾಗೆ ಲಕ್ಷ್ಮೀ ಸ್ವಾಮಿಯ ದರ್ಶನವನ್ನು ಕೂಡ ಮಾಡ್ಕೊಳ್ಳಿ. ಯಾಕೆಂದರೆ ನಮಗೆ ಅಲ್ಲಿ ವಿಡಿಯೋ ಹಿಡಿಯೋದಕ್ಕೂ ಆಗಲ್ಲ, ಜನ ನೂಕು ನುಗ್ಲು, ಪಾಪ ವಯಸ್ಸಾದವ್ರು ಇರ್ತಾರೆ, ಮಕ್ಕಳಿರ್ತಾರೆ. ನಾವು ವಿಡಿಯೋ ಹಿಡ್ಕೊಳ್ತಾ ಕುತ್ಕೊಂಡ್ರೆ ಹಿಂದೆ ಬರೋರ್ಗೆ ಇನ್ನೂ ಲೇಟ್ ಆಗಿಬಿಡುತ್ತೆ. ಇದರಲ್ಲೂ ಕೂಡ ವಿಡಿಯೋವನ್ನು ಹಿಡಿದೆ. ಎಲ್ಲರೂ ಕೂಡ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ದರ್ಶನವನ್ನು ಮಾಡ್ಕೊಳ್ಳಿ. ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ ಬೆಳ್ಳಂದೂರಲ್ಲಿ. ಅದೆಷ್ಟು ಅದ್ಭುತವಾಗಿ. ಆದಷ್ಟು ನಾನು ವಿಡಿಯೋವನ್ನು ಮಾಡೋದಕ್ಕೆ ಪ್ರಯತ್ನವನ್ನು ಮಾಡಿದ್ದೀನಿ, ಬಟ್ ಅಷ್ಟು ಕ್ಲಿಯರಾಗಿ ಬಂದಿಲ್ಲ ವಿಡಿಯೋ. ಅಲ್ಲಿ ಆಗ್ತಾ ಇರಲಿಲ್ಲ ರಶ್ಶು, ಆ ಜನಗಳ ಮಧ್ಯೆ ನೂಗ್ತಾಯಿದ್ರು, ಬೇಗ ಬೇಗ ಹೊರಡಿ ಮುಂದೆ ಅಂತ ಹೇಳಿ. ಎಲ್ಲ ದರ್ಶನವನ್ನು ಮಾಡ್ಕೊಳ್ಳಿ. ಭಗವಂತ ಎಲ್ಲರಿಗೂ ಕೂಡ ಆಶೀರ್ವಾದವನ್ನು ಮಾಡಲಿ, ಎಲ್ಲರ ಕರ್ಮಗಳನ್ನು ಎಲ್ಲವನ್ನ ಕಳೀಲಿ ಈ Vaikunta ekadasi ದಿನ. ಆ್ಯಂಡ್ ನೋಡಿ ಆ ತೊಟ್ಲು ಕೂಡ ಸರಿಯಾಗಿ ನನ್ನ ಕೈಲಿ ಹಿಡಿಯೋಕ್ಕಾಗಲಿಲ್ಲ. ಇದು ಬಂದ್ಬಿಟ್ಟು ಆ ತೊಟ್ಟಿಲ ಒಳಗಡೆ ಬಂದಾಗ ವೈಕುಂಠಕ್ಕೆ ನಾವು ಪ್ರವೇಶವನ್ನು, ಸ್ವರ್ಗಕ್ಕೆ ಪ್ರವೇಶವನ್ನು ಮಾಡ್ತೀವಿ. ಆ ದ್ವಾರವನ್ನು ಮಾಡಿದಾರಲ್ವ, ಆ ದ್ವಾರದಿಂದ ಒಳಗಡೆ ಬಂದಮೇಲೆ ಆ ಒಳಭಾಗದಲ್ಲಿ ಈ ರೀತಿ ಅಲಂಕಾರವನ್ನು ಮಾಡಿದ್ದಾರೆ. ಅದನ್ನು ಹಿಡಿಯೋ ಅಷ್ಟು ಕೂಡ ನಮಗೆ ಸಮಯ, ನನಗೆ ಅವಕಾಶ ಅಲ್ಲಿ ಇರಲೇ ಇಲ್ಲ. ನೂಕ್ಬಿಟ್ರು, ಏನು ಯಾವಾಗಲೂ ವಿಡಿಯೋ ಮಾಡಬೇಕಾ ನೀವು, ಬೇರೆ ಸಮಯದಲ್ಲಿ ಮಾಡ್ಕೊಳ್ಳಿ, ಇವತ್ತು ರಶ್ ಇದೆ ಅಂತ ಹೇಳ್ಬಿಟ್ಟು ಅಲ್ಲಿನ ಕಾವಲು ಕಾಯ್ತಾ ಇದ್ದಂತಹ ಪೊಲೀಸವರೆಲ್ಲ ಹೇಳ್ತಾಯಿದ್ರು. ಸೊ ಹಾಗಾಗಿ ಬಂದ್ಬಿಟ್ಟೆ, ಬೇರೆಯವ್ರಿಗೆ ತೊಂದರೆ ಕೊಡೋದು ಬೇಡ ಅಂತ ಹೇಳಿ. ಆ್ಯಂಡ್ ನೋಡಿ ಭಗವಂತನ ದರ್ಶನವನ್ನು ಮಾಡ್ಕೊಳ್ಳಿ. ಚೆನ್ನಾಗಿ ಪಾಪ ರಶ್ ಮಧ್ಯೆ ಈ ಕಡೆ ಆ ಕಡೆ ಆ ಕಡೆ ಬರುತ್ತೆ, ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಕ್ಯೂ ಸಿಸ್ಟಮ್ ಎಲ್ಲ ಮಾಡಿ. ಯಾಕೆಂದರೆ ಇದು ತುಂಬ ದೊಡ್ಡದಾಗಿದೆ ದೇವಸ್ಥಾನ. ನಮ್ಮ ಬೆಳ್ಳಂದೂರಿನ ಸುತ್ತಮುತ್ತಲಿನ ಜನಗಳೆಲ್ಲ ಈ ಒಂದು ದೇವಸ್ಥಾನಕ್ಕೆ ಬರ್ತಾರೆ. ಬಹಳ ಫೇಮಸ್ ಆದಂತಹ ದೇವಸ್ಥಾನ.
ರಥವನ್ನು ಕೂಡ ಇಟ್ಟು ರಥದ ಒಳಗಡೆ ಪರಮಾತ್ಮನನ್ನು ಕೂರಿಸಿ ಅದರಲ್ಲೂ ಕೂಡ ಅಲಂಕಾರವನ್ನು ಮಾಡಿದ್ದಾರೆ. ದೇವಸ್ಥಾನದಲ್ಲಿ ವಿಪರೀತ ರಶ್ ಇದೆ ನೋಡಿ, ಹೆಂಗಿದ್ದಾರೆ ಜನ. ದರ್ಶನವನ್ನು ಮುಗಿಸ್ಕೊಂಡು ಆಚೆ ಬಂದೆ. ಆಚೆ ಬಂದು ನಾನು ಆ ದೇವಸ್ಥಾನದ ಗೋಪುರವನ್ನು ವಿಡಿಯೋ ಮಾಡ್ಕೊಳ್ತಾ ಇದ್ದೆ. ಆ ರಶ್ ನೋಡಿದ್ರೆ ನೋಡಿ ಎಲ್ಲಿಂದ ಎಲ್ಲಿವರೆಗೂ ಹೊರಟೋಗ್ಬಿಟ್ಟಿತ್ತು ಗೊತ್ತಾ. ಕ್ಯೂ ತುಂಬಾ ಉದ್ದ ಕ್ಯೂ ಆಗ್ಬಿಟ್ಟಿತ್ತು. ಪಾಪ ಜನ ಅಲ್ಲಿಂದನೇ ಬರ್ತಾಯಿದ್ರು. ಹಾಗೆಯೇ ಹೊಸ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಆದಮೇಲೆ ಇದು ಹಳೆಯ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ. ಅದು ನಿಜವಾಗ್ಲೂ ಈ ಒಂದು ದೇವಸ್ಥಾನ ಬಹಳ ಹಳೆಯದಾದಂತಹ ದೇವಸ್ಥಾನ. ಸೊ ಬಹಳಷ್ಟು ಶಕ್ತಿ ಇರುವಂತಹ ದೇವಸ್ಥಾನ ನಮ್ಮ ಬೆಳ್ಳಂದೂರಲ್ಲಿ. ಇಲ್ಲಿ ಫಸ್ಟು ನಾವು ದರ್ಶನವನ್ನು ಮಾಡ್ಕೊಳ್ಬೇಕು. ನಾನು ಅಲ್ಲಿ ರಶ್ ಆಗಿಬಿಡುತ್ತೆ ಅಂತ ಆ ದೇವಸ್ಥಾನದಲ್ಲಿ ದರ್ಶನವನ್ನು ಮುಗಿಸ್ಕೊಂಡು ಇಲ್ಲಿಗೆ ಬಂದೆ. ಎಲ್ಲರೂ ಪರಮಾತ್ಮನ ದರ್ಶನವನ್ನು ಮಾಡ್ಕೊಳ್ಳಿ. ಈ ದೇವಸ್ಥಾನದಲ್ಲೂ ಕೂಡ ಬಹಳಷ್ಟು ರಶ್ ಇತ್ತು. ಅಕ್ಕಪಕ್ಕದಲ್ಲೇ ಇದೆ ದೇವಸ್ಥಾನ. ಹಾಗೆ ಬಂದು ನಾಗರಕಲ್ಲಗಳನ್ನೆಲ್ಲ ಒಂದು ರೌಂಡು ಸುತ್ತಾಕಿ, ಆಲ್ರೆಡಿ ನಾನು ದೇವಸ್ಥಾನಕ್ಕೆ ಹೋಗೋಷ್ಟರಲ್ಲೇ 11 ಗಂಟೆ 11:30 ಆಗ್ಬಿಟ್ಟಿದ್ದು, 11:30 ಆಗ್ಬಿಟ್ಟಿತ್ತು. ಸೊ ಈ ಸಮಯದಲ್ಲಿ ಸುತ್ತಬಾರ್ದು ಅಂತ ಹೇಳ್ತಾರೆ. ಬಟ್ ಒಂದು ರೌಂಡನ್ನು ಹಾಕಿ ಆ ಅಲಂಕಾರವನ್ನೆಲ್ಲ ನಿಮ್ಗೆ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ವಿಡಿಯೋವನ್ನು ಮಾಡ್ಕೊಳ್ತಾ ಆ ಕಡೆ ಪರಮಾತ್ಮನಿಗೆ ಅಲಂಕಾರವನ್ನು ಮಾಡಿ ಶ್ರೀದೇವಿ ಭೂದೇವಿ ಸಮೇತವಾಗಿ ಭಗವಂತ ಕೂರಿಸಿದ್ದಾರೆ. ಆ ಎಲ್ಲ ದೇವಸ್ಥಾನಗಳಲ್ಲಿ ಇವತ್ತು ಬಹಳನೇ ಚೆನ್ನಾಗಿತ್ತು ಅಲಂಕಾರ.
ಎಲ್ಲ ದೇವಸ್ಥಾನಗಳು ವೈಕುಂಠ ಏಕಾದಶಿಗೆ ಫುಲ್ಲು ರಶ್ ಆಗಿದೆ. ನಾವು ಅಂತೂ ಇಂತೂ ಮಾಡಿ ನೋಡ್ಕೊಂಡ್ ಬಂದ್ಬಿಟ್ವಿ, ದರ್ಶನ ಎಲ್ಲ ಆಯಿತು.
ಇದು ಹಳೆಯ ದೇವಸ್ಥಾನದಲ್ಲಿ ಇರುವಂತಹ ಆಂಜನೇಯ ಸ್ವಾಮಿ. ನೀವು ಹಿಂಭಾಗದಲ್ಲಿ ಸುತ್ತನ್ನು ಹೊಡೆಯುವಾಗ ನಿಮಗೆ ಸಿಗುತ್ತೆ. ಆಂಜನೇಯ ಸ್ವಾಮಿ ದರ್ಶನವನ್ನು ಮಾಡ್ಕೊಳ್ಳಿ. ಇವತ್ತು ವೈಕುಂಠ ಏಕಾದಶಿಗೆ ವಿಶೇಷವಾದಂತಹ ಅಲಂಕಾರವನ್ನು ಮಾಡಿದ್ದಾರೆ. ಇದು ಬಂದ್ಬಿಟ್ಟು ಮಹಾಲಕ್ಷ್ಮಿ, ಅದೇ ದೇವಸ್ಥಾನದ ಹಿಂಭಾಗದಲ್ಲಿ ಇರುವಂತಹ ದೇವಸ್ಥಾನಗಳು. ಲಕ್ಷ್ಮೀ ಹಾಗೇನೇ ಆಂಜನೇಯ ಸ್ವಾಮಿ ದೇವಸ್ಥಾನದ ಹಿಂಭಾಗದಲ್ಲಿ ಇದೆ. ಎಷ್ಟು ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ ನೋಡಿ. ನಮ್ಮ ಊರು ದೇವಸ್ಥಾನಗಳಿಗೆ ಬಹಳನೇ ಫೇಮಸ್ಸು, ಒಂದು ಕೆರೆಗೆ ಫೇಮಸ್ಸು. ಆಗಲ್ಲ ಕೆರೆ ಅಂದರೆ Bellandur ಫೇಮಸ್ಸು, ಬಟ್ ಈಗ ದೇವಸ್ಥಾನಗಳಿಗೆ ಬಹಳಷ್ಟು ಫೇಮಸ್ಸು. ಅಲಂಕಾರ, ದೇವಸ್ಥಾನದ ಅಲಂಕಾರಗಳಾಗಿರ್ಬೋದು, ಅದ್ಭುತವಾಗಿ ಮಾಡ್ತಾರೆ. ಹಾಗೆ ಮುಗಿಸ್ಕೊಂಡು ಪಕ್ಕದಲ್ಲಿರುವಂತಹ ಗಣೇಶ ಸ್ವಾಮಿ ಆ ದೇವಸ್ಥಾನಕ್ಕೆ ಬಂದು ಗಣೇಶನ ದರ್ಶನವನ್ನು ಪಡ್ಕೊಂಡು, ಹಾಗೆ ಆಚೆ ಹಳೆಯ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಆಚೆ ಬಹಳ ಚೆನ್ನಾಗಿ ಅಲಂಕಾರವನ್ನು ಮಾಡಿದರು. ಸೊ ಅದನ್ನು ಕೂಡ ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ಅಲಂಕಾರ ಎಲ್ಲ ಹೇಗಿದೆ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಹಳೆಯ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ತುಂಬಾ ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ.
ಈ ಕಡೆ ಆ ಕಡೆ ನೋಡಿ, ಹೂಗಳಲ್ಲಿ ಶಂಕು ಹಾಗೆ ಚಕ್ರವನ್ನು ಹಾಕಿ ಅದೆಷ್ಟು ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ. ಭಗವಂತನ ದಯೆಯಿಂದ ಎಲ್ಲ ಕಡೆ ಕೂಡ ದರ್ಶನ ಬಹಳ ಬೇಗನೆ ಆಗೋಯ್ತು. ಎಲ್ಲೂ ಕೂಡ ಕ್ಯೂವಲ್ಲಿ ನಿಂತ್ಕೊಳ್ಳೋದಕ್ಕೆ ಹೋಗಲೇ ಇಲ್ಲ. ಹಾಗೆ ದೇವರುಗಳ ದರ್ಶನ ಮಾಡ್ಕೊಳ್ತಾ ಶ್ರೀ ಯಲ್ಲಮ್ಮ ಮುತ್ಯಾಲಮ್ಮ ದೇವಸ್ಥಾನಕ್ಕೆ ಬಂದ್ವಿ. ಇದು ನಮ್ಮ ಮನೆ ದೇವರು. ಆ ದೇವಸ್ಥಾನಕ್ಕೆ ಬಂದರೆ ಇಲ್ಲೂ ಕೂಡ ಬಹಳ ಚೆನ್ನಾಗಿ ಅಮ್ಮನವರಿಗೆ ತುಂಬಾ ಚೆನ್ನಾಗಿ ಅಲಂಕಾರವನ್ನು ಮಾಡಿದರು. ಇಬ್ಬರು ಕೂಡ ಬಹಳ ಮುದ್ದು ಮುದ್ದಾಗಿ ಅಲಂಕಾರದಲ್ಲಿ ತುಂಬ ಚೆನ್ನಾಗಿ ಕಂಗೊಳಿಸ್ತಾ ಇದ್ರು. ಹಾಗೆ ಇವರಿಬ್ಬರನ್ನ ನೋಡ್ತಾ ವಿಡಿಯೋವನ್ನು ಮಾಡ್ಕೊಳ್ತಾ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ನೋಡಿ. ನಮ್ಮ ಊರು ಹಾಗೇನೇನೆ ಈ ಜಾತ್ರೆ ಸಂದರ್ಭ, ಈ ರೀತಿ Vaikunta ekadasi ಸಂದರ್ಭ, ಯಾವುದೇ ಹಬ್ಬ ಹರಿದಿನಗಳಲ್ಲಿ ಎಲ್ಲ ಊರೊಳಗಡೆ ಬಂದ್ಬಿಟ್ರೆ ಎಲ್ಲ ಒಂದೇ ಕಡೆ ಇದೆ. ನೀವೇನು ಬಹಳ ದೂರ ಹೋಗೋದು ಬೇಡ ದೇವಸ್ಥಾನಗಳಿಗೆ. ಇಲ್ಲಿ ಒಂದು ದೇವಸ್ಥಾನ ಮಿಸ್ ಆಗಿದೆ, ಈಶ್ವರ ದೇವಸ್ಥಾನ ಮಿಸ್ ಆಗಿದೆ, ಹಾಗೆ ಅನ್ನಪೂರ್ಣೇಶ್ವರಿ ಸ್ವಾಮಿ ದೇವಸ್ಥಾನ ಮಿಸ್ ಆಗಿದೆ, ಹಾಗೆ ದೊಡ್ಡಮ್ಮ ದೇವಸ್ಥಾನ ಮಿಸ್ ಆಗಿದೆ, ಬಂಡಿ ಮಂಕಾಳಮ್ಮ. ಹೀಗೆ ಹೇಳ್ತಾ ಹೋದರೆ ನಮ್ಮೂರಲ್ಲಿ ಬಹಳಷ್ಟು ದೇವಸ್ಥಾನಗಳು ಇದೆ. ಓಂ ಶಕ್ತಿ ದೇವಸ್ಥಾನ ಆಗಿರ್ಬೋದು, ಗ್ರೀನ್ ಲೆವೆಟಲ್ಲಿ ಸಾಯಿಬಾಬಾ ದೇವಸ್ಥಾನ ಆಗಿರ್ಬೋದು. ಇದು ಬಂದ್ಬಿಟ್ಟು ಆಚೆ ಇರುವಂತಹ ಯಲ್ಲಮ್ಮ ಮುತ್ಯಾಲಮ್ಮ ಉತ್ಸವ. ಹಾಗೆ ವಿಡಿಯೋ ಮಾಡ್ಕೊಳ್ತಾ ಮಾಳಿಕಾಂಬ ದೇವಸ್ಥಾನಕ್ಕೆ ಬಂದೆ. ಮಾಳಿಕಾಂಬ ದೇವಸ್ಥಾನದಲ್ಲಿ ಅರ್ಚಕರಿಗೆ ಏನಾಗಿತ್ತೋ ಏನೋ ಗೊತ್ತಿಲ್ಲ, ಬಂದಿದ ತಕ್ಷಣವೇ ಆ ವಿಡಿಯೋ ಹಿಡಿಬೇಡಿ ಅಂತ ಹೇಳ್ಬಿಟ್ರು. ಸೊ ಹಾಗಾಗಿ ಮಾಳಿಕಾಂಬ ದೇವಸ್ಥಾನದ ವಿಡಿಯೋ ಹಿಡ್ದಿಲ್ಲ. ಹಾಗೆ ನೋಡ್ಕೊಳ್ತಾ ನಮ್ಮ ಬೆಳ್ಳಂದೂರಿನ ಶ್ರೀ ಕೋದಂಡ ರಾಮಸ್ವಾಮಿ ದೇವಸ್ಥಾನಕ್ಕೆ ಬಂದೆ. ಇಲ್ಲಿ ಅಂತೂ ಅಲಂಕಾರ ಬಹಳನೇ ಅದ್ಭುತವಾಗಿತ್ತು. ಆ್ಯಂಡ್ ಜನ ಕೂಡ ಕಡಿಮೆ ಇದ್ರು, ರಶ್ ಎಲ್ಲ ಏನೂ ಇರಲಿಲ್ಲ. ಎಲ್ಲನೂ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ರಶ್ ತುಂಬೋಗ್ಬಿಟ್ಟಿದ್ದಾರೆ. ಆ್ಯಂಡ್ ಒಳಗಡೆ ಎಂಟ್ರೆನ್ಸ್ ಬಂದಿದ ತಕ್ಷಣವೇ ನಮಗೆ ಈ ರೀತಿ ವೆಂಕಟೇಶ್ವರ ಸ್ವಾಮಿ ಹಾಗೆ ಆ ಮಾತೆ ಲಕ್ಷ್ಮಿ ನಮಗೆ ಕಾಣಿಸ್ತಾರೆ. ಹಾಗೆ ನಿಲ್ಸಿದ್ದಾರೆ, ಎಷ್ಟು ಚೆನ್ನಾಗಿದೆ ನೋಡಿ. ಲಕ್ಷ್ಮಿ ಹಾಗೆ ಶ್ರೀ ವೆಂಕಟೇಶ್ವರ ಸ್ವಾಮಿ ನಮ್ಮ ಕಣ್ಣಿಗೆ ಕಾಣಿಸ್ತಾರೆ. ಇದು ಸ್ಟೋನ್ಗಳಲ್ಲಿ ಪೂರ್ತಿಯಾಗಿ ಅಲಂಕಾರವನ್ನ ಮಾಡಿ ಇಲ್ಲಿ ನಿಲ್ಲಿಸಿದ್ದಾರೆ. ಬಹಳಷ್ಟು ಚೆನ್ನಾಗಿ ಭಗವಂತ ಬಹಳಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ. ಈ ದೇವಸ್ಥಾನದಲ್ಲಿ ಎಲ್ಲ ದೇವಸ್ಥಾನಕ್ಕೆ ಕಂಪೇರ್ ಮಾಡಿದ್ರೆ ಈ ಒಂದು ದೇವಸ್ಥಾನದಲ್ಲಿ ಅಲಂಕಾರ ಮಾತ್ರ ಬಹಳನೇ ಅದ್ಭುತವಾಗಿತ್ತು. ಈ Vaikunta ekadasi ದಿನ ಪ್ರತಿಯೊಬ್ಬರು ಕೂಡ ಆ ತೊಟ್ಟಿಲನ್ನು ಮಾಡ್ತಾರಲ್ವ, ತೊಟ್ಟಿಲಿನ ಒಳಗಡೆ ಹೋದರೆ ನಮ್ಮ ಜನ್ಮ ಜನ್ಮಗಳಲ್ಲಿರುವಂತಹ ಕರ್ಮಗಳು ಕಳೆಯುತ್ತೆ. ಹಾಗೆ ಮುಂದೆ ನಾವು ಮರಣವನ್ನು ಹೊಂದಾಗ ನಮಗೆ ಸ್ವರ್ಗ ಪ್ರಾಪ್ತಿ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗಾಗಿ ಎಲ್ಲರೂ ಕೂಡ Vaikunta ekadasi ದಿನ ಈ ರೀತಿ ಸ್ವರ್ಗದ ಬಾಗಿಲು ಅಂತ ಕರೀತಾರಲ್ವ, ಈ ಬಾಗಿಲಿನ ಮೂಲಕ ಹಾದು ಹೋಗಿ ದೇವರ ದರ್ಶನವನ್ನು ನಾವು ಮಾಡ್ತೀವಿ. ನಾನು ಪ್ರತಿ ವರ್ಷವೂ ಕೂಡ ಆ್ಯಂಡ್ Vaikunta ekadasi ದಿನ ಈ ರೀತಿ ದೇವಸ್ಥಾನಗಳಿಗೆ ಹೋಗಿ ಸ್ವರ್ಗದ ಬಾಗಿಲಿನ ಮೂಲಕ ಹಾದು ಹೋಗಿ ಭಗವಂತನ ದರ್ಶನವನ್ನು ಮಾಡೇ ಮಾಡ್ತೀವಿ. ಒಂದು ನಂಬಿಕೆ ನಮಗೆ, ಹಿಂದಿನ ಜನ್ಮದಲ್ಲಿ ನಾವು ಏನಾದರೂ ಪಾಪ ಕರ್ಮಗಳನ್ನು ಮಾಡಿದರೆ ಅಟ್ಲೀಸ್ಟು ಇನ್ನು ಮುಂದೆ ಆದರೂ ನಮ್ಮ ಕರ್ಮಗಳು ಕಳೀಲಿ, ಇನ್ನಾದರೂ ಒಳ್ಳೇದಾಗಲಿ ಅನ್ನೋ ಒಂದು ನಂಬಿಕೆ. ಇಲ್ಲಿ ಸತ್ಯನಾರಾಯಣ ಸ್ವಾಮಿ ಹಾಗೆ ಆ ಕಡೆ ಶ್ರೀರಾಮನ ಒಂದು ವಿಗ್ರಹಗಳನ್ನು ಇಟ್ಟಿದ್ದಾರೆ. ಇಲ್ಲಿ ಸತ್ಯನಾರಾಯಣ ಸ್ವಾಮಿ ಫೋಟೋವನ್ನು ಇಟ್ಟು ಪೂಜೆ ಮಾಡಿದ್ದಾರೆ.
ಆ್ಯಂಡ್ ಹಾಗೆ ನೋಡ್ತಾ ಹೋಗಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲಂಕಾರ. ಹಾಗೆ ಕ್ಯೂ ಸಿಸ್ಟಮು ಎಲ್ಲ ದೇವಸ್ಥಾನಗಳಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ದೇವಸ್ಥಾನಗಳಲ್ಲಿ ಶ್ರೀರಾಮನ ದೇವಸ್ಥಾನದಲ್ಲಿ ಸ್ವಲ್ಪ ರಶ್ಶು ಕಡಿಮೆ ಇತ್ತು, ಹಾಗಾಗಿ ಆರಾಮಾಗಿ ನಾನು ವಿಡಿಯೋ ಮಾಡಿಕೊಂಡೆ. ನನಗೆ ಈ ರೀತಿ ಇರಬೇಕು, ರಶ್ ಕಡಿಮೆ ಇದ್ದರೆ ಅವರು ಕೂಡ ಮುಂದೆ ಹೋಗಿ ಅಂತ ಏನೂ ಹೇಳೋದಿಲ್ಲ, ಆರಾಮಾಗಿ ನಿಂತ್ಕೊಂಡು ವಿಡಿಯೋ ಮಾಡ್ಬೋದು. ಇಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಲಂಕಾರ. ಶ್ರೀರಾಮ, ಸೀತೆ ಹಾಗೆ ಲಕ್ಷ್ಮಣರ ಮೂರ್ತಿಗಳು. ಪರಮಾತ್ಮನ ದರ್ಶನವನ್ನು ಮಾಡ್ಕೊಳ್ಳಿ. ಒಳಭಾಗದಲ್ಲೂ ಕೂಡ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ. ಇನ್ನು ಬೇರೆ ಬೇರೆ ದೇವಸ್ಥಾನಗಳಲ್ಲಿ ಇನ್ನೂ ಅದ್ಭುತವಾಗಿ ಅಲಂಕಾರವನ್ನು ಮಾಡ್ತಾರೆ. ನಮ್ಮ ಊರಲ್ಲಿ ನೋಡಿ ಈ ರೀತಿ ಅಲಂಕಾರವನ್ನು ಮಾಡಿದ್ದಾರೆ. ನೀವೆಲ್ಲ ಹೇಗೆ ಆಚರಿಸಿದ್ರೆ Vaikunta ekadasi ದಿನ? ಎಲ್ಲ ದರ್ಶನವನ್ನು ಮಾಡ್ಕೊಳ್ಳಿ. ಅದೇ ದೇವಸ್ಥಾನದಲ್ಲಿ ಗಣೇಶನ ದೇವಸ್ಥಾನವೂ ಕೂಡ ಇದೆ. ಅಲ್ಲಿ ಕೂಡ ಬಹಳ ವಿಜೃಂಭಣೆಯಿಂದ ಅಲಂಕಾರವನ್ನು ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಗಣೇಶ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ತೋಮಾಲೆಗಳೆಲ್ಲ ಎಷ್ಟು ಚೆನ್ನಾಗಿದೆ ನೋಡಿ. ಹಾಗೆ ದರ್ಶನವನ್ನು ಮಾಡ್ಕೊಳ್ತಾ ಇಲ್ಲಿ ನೋಡಿ ಸ್ವರ್ಗದ ಬಾಗಿಲನ್ನು ಮಾಡಿದ್ದಾರೆ. ಇಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದ್ರ ಒಳಗಡೆ ಹೋಗಿ ನಾನು ಸ್ವಲ್ಪ ಹೊತ್ತು ನಿಂತು, ಇಲ್ಲಿ ತೊಟ್ಟಿಲಿನ ರೂಪದಲ್ಲಿ ಮಾಡೋದಿಲ್ಲ, ಮೇಲೆ ಪರಮಾತ್ಮನನ್ನು ಕೂರಿಸಿರ್ತಾರೆ, ನಾವು ಅದ್ರ ಕೆಳಭಾಗದಲ್ಲಿ ಹಾದು ಹೋಗಬೇಕು. ಹಾಗೆ ಆಂಜನೇಯ ಸ್ವಾಮಿ ನೋಡಿ ಮೇಲೆ ಕೂರಿಸಿದ್ದಾರೆ ಪರಮಾತ್ಮನನ್ನು. ಇದರ ಕೆಳಗಡೆ ನಾವು ಹಾದು ಬರ್ತೀವಿ. ಬಹಳ ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ. ತೋಮಾಲೆಗಳೆಲ್ಲ ನೋಡಿ ಅದೆಷ್ಟು ಅದ್ಭುತವಾಗಿ ಕಾಣಿಸ್ತಾ ಇದೆ. ನನಗೆ ಈ ಒಂದು ದೇವಸ್ಥಾನದಲ್ಲಿ ಮಾಡಿರುವ ಅಲಂಕಾರ ಬಹಳನೇ ಇಷ್ಟ ಆಯಿತು. ಯಾವುದೇ ನೂಕು ನುಗ್ಗಲು ಇಲ್ದಿರ ಪ್ರಶಾಂತವಾಗಿ ಪರಮಾತ್ಮನ ದರ್ಶನವನ್ನು ಮಾಡ್ಕೊಂಡು ಬಂದ್ವಿ. ಇದು ಆಂಜನೇಯ ಸ್ವಾಮಿ. ಗರುಡಗಂಬಕ್ಕೂ ಕೂಡ ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ. ಹಾಗೆ ನೋಡ್ತಾ ಬಂದರೆ ಆ ಆಚೆ ಬಂದ್ಬಿಟ್ಟು ಅದೆಷ್ಟು ಮುದ್ದು ಮುದ್ದಾಗಿ ಶ್ರೀಕೃಷ್ಣನನ್ನು ಮಾಡಿದ್ದಾರೆ ನೋಡಿ. ಅದೆಷ್ಟು ಚೆನ್ನಾಗಿ ಪರಮಾತ್ಮ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ನೋಡಿ ಶ್ರೀಕೃಷ್ಣ ಪರಮಾತ್ಮ.
ಇಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ಇದು ಬಂದ್ಬಿಟ್ಟು ಶ್ರೀ ಕೋದಂಡ ರಾಮಸ್ವಾಮಿ ದೇವಸ್ಥಾನ. ಇಲ್ಲಿ ನೀವು ಬೆಳ್ಳಂದೂರಿಗೆ ಬಂದಿದ ತಕ್ಷಣ ಫಸ್ಟು ನಿಮಗೆ ಸಿಗೋ ದೇವಸ್ಥಾನನೇ ಆ ಶ್ರೀ ಕೋದಂಡ ರಾಮಸ್ವಾಮಿ ದೇವಸ್ಥಾನ. ರಿಂಗ್ ರೋಡ್ ಹತ್ರನೇ ಇದೆ, bellandur ಒಳಭಾಗದಲ್ಲಿ ಬರೋ ಇದರಲ್ಲೇ ದೇವಸ್ಥಾನ ಇದೆ ನೋಡಿ. ಆ ಶ್ರೀಕೃಷ್ಣ ಪರಮಾತ್ಮ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ನೋಡಿ, ಹಾಗೆ ಆಚೆ ಬರ್ತಾ ಆಚೆ ಎಲ್ಲ ಈ ರೀತಿ ಹೂವಿನ ಅಲಂಕಾರವನ್ನು ಮಾಡಿದ್ದಾರೆ. ಹಾಗೆ ದೇವಸ್ಥಾನದ ಮುಂಭಾಗದಲ್ಲೂ ಕೂಡ ಬಹಳಷ್ಟು ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ. ಪೂರ್ತಿಯಾಗಿ ಹೂವಿನಿಂದ ಆ ಮುಂಭಾಗದಲ್ಲಿ ನೋಡಿ. ಹಾಗೆ ವಿಷ್ಣು ಶೇಷ ವಾಹನದ ಮೇಲೆ ಮಲಗಿರೋ ರೀತಿಯಲ್ಲಿ ಹೂವಿನಲ್ಲಿ ಮಾಡಿದ್ದಾರೆ. ಈ ಕಡೆ ಆ ಕಡೆ ಶಂಕು ಹಾಗೆ ಚಕ್ರ ಆ ಡಿಸೈನ್ಗಳನ್ನು ಹೂವಿನಲ್ಲಿ ಮಾಡಿದ್ದಾರೆ. ಬಹಳಷ್ಟು ಸುಂದರವಾಗಿ ದೇವಸ್ಥಾನ ಕಂಗೊಳಿಸ್ತಾ ಇತ್ತು. ಯಾರು ಭೇಟಿಯಾಗಿಲ್ಲ ಆದಷ್ಟು ಬೇಗ ಹೋಗಿ ಭೇಟಿಯಾಗಿ. ಇವತ್ತು ನಾಳೆವರೆಗೂ ಅಲಂಕಾರ ಹಾಗೆ ಇರುತ್ತೆ.
ದೇವರ ದರ್ಶನವೆಲ್ಲ ಮಾಡಿಕೊಂಡು ಮನೆ ಕಡೆಗೆ ಹೊರಟಿದೀವಿ ನಾನು ನಮ್ಮಕ್ಕ. ಆ್ಯಂಡ್ ಎಲ್ಲ ದೇವಸ್ಥಾನಗಳು ಸ್ವಲ್ಪ ರಶ್ ಇದೆ, ರಶ್ ತುಂಬಾನೇ ರಶ್ ಇದೆ, ಸ್ವಲ್ಪ ಅಲ್ಲ ತುಂಬಾನೇ ರಶ್ ಇದೆ. ಬಟ್ ಶ್ರೀರಾಮ ದೇವಸ್ಥಾನ ಮಾತ್ರ ರಶ್ ಸ್ವಲ್ಪ ಕಡಿಮೆ ಇದೆ. ಆರಾಮಾಗಿ ನೋಡಿಕೊಂಡು ಮನೆ ಕಡೆಗೆ ಹೊರಟಿದೀವಿ. ಆ್ಯಂಡ್ ಹಿಂದೆ ನಮ್ಮಕ್ಕ. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.